ಎಲ್ಲರಿಗೆ ನನ್ನ ನಮಸ್ಕಾರಗಳು. ನಮ್ಮ ಸವಣೂರು ಶಿಗ್ಗಾಂವಿ ತಾಲೂಕು ಕಾಂಗ್ರೆಸ್ ಇವರಿಂದ ನಮ್ಮ ಸಾಮ ಗುರುಗಳಿಗೆ ಸವಣೂರು ಕಾಂಗ್ರೆಸ್ಗೆ ಇವರೆಲ್ಲರೂ ಟಿಕೆಟ್ ಕೊಡಬೇಕು ನಮ್ಮ ಅಭಿಪ್ರಾಯ. ಎಲ್ಲ ನಮ್ಮ ಮುಸ್ಲಿಮ್ರಿಗೆ ಎಲ್ಲ ಅವ್ರದ್ದು ಗುರುಗಳ ಆಶೀರ್ವಾದ ಇರ್ತದೆ, ಅವರಿಗೆ ಟಿಕೆಟ್ ಕೊಡಲೇಬೇಕು,
ಅವ್ರು ಎಲ್ಲಾರಿಗೆ ನೋಡೇ
ಹ್ಞೂ ಹ್ಞೂ
ಎಲ್ಲರಿಗೆ ಟಿಕೆಟ್ ಕೊಡಲೇಬೇಕು,
ನೋಡ್ತಾರ, ಅವ್ರು ನಮ್ಗೆ ಅವ್ರಿಗೆ ಟಿಕೆಟ್ ಕೊಡೇಬೇಕು. ನಮ್ಮ ಅವ್ರಿಗೆ ಟಿಕೆಟ್ ಕೊಡೇಬೇಕ್ರಿ, ಕೊಡಬೇಕು.
ಕೊಡಲೇಬೇಕು,
ಬೇರೆಯವ್ರಿಗೆ ಯಾರಿಗೆ ಬ್ಯಾಡ್ರಿ, ನಮ್ಮ ಸ್ವಾಮಿಯಾರಿಗೆ ಟಿಕೆಟ್ ಕೊಡಬೇಕು.
ಸಂಪತ್ತು ಬಂತು.
ಸಿದ್ದರಾಮಯ್ಯ ಅವ್ರಿಗೆ ಕೈ ಮುಗಿದು ಹೇಳ್ತೀರಿ ನಾವು ಎಲ್ಲಾರು, ಹೇಳ್ರಿ.
ಜೈವಾಗಲಿ.
ಟಿಕೆಟ್ ಕೊಡಲೇಬೇಕು. ಹಾಂ, ಎಲ್ಲರೂ ಹೇಳಿ, ಟಿಕೆಟ್ ಕೊಡಲೇಬೇಕು, ಎಲ್ಲರ ಕೈ ಮಾಡ್ರಿ, ಟಿಕೆಟ್ ಕೊಡಲೇಬೇಕು, ಟಿಕೆಟ್ ಕೊಡಬೇಕು,
ಎಲ್ಲಾರು ಕೈ ಮುಗಿದು ಕೇಳ್ತೀವಿ, ನಮ್ಮ ಸ್ವಾಮಿಯಾರ ಕಲ್ಲಮ್ಮ ಸ್ವಾಮಿ ಅವ್ರಿಗೆ ಟಿಕೆಟ್ ಕೊಡೇಬೇಕು. ಹಾ, ಕೊಡಬೇಕು ನಮ್ಮ ಸ್ವಾಮಿಯಾರಿಗೆ. ನಮ್ಮ ಸ್ವಾಮಿಯಾರ ಗೆತ್ತಾರ ಅಂತ ನಮ್ಗೆ ನಂಬಿಕೆ ಇದೆ.
ನಮಗೆ ಕೊಡಬೇಕು.
ಕಾಂಗ್ರೆಸ್ಸಿಗೆ ಟಿಕೆಟ್ ಕೊಡಬೇಕು ನಮ್ಮ ಸ್ವಾಮಿಯಾರಿಗೆ. ಹಾ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಅವ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರವ್ರಿಗೆ ಕೈ ಮುಗಿದು ಹೇಳ್ತೀವಿ, ನಮ್ಮವ್ರಿಗೆ ಟಿಕೆಟ್ ಕೊಡಬೇಕು.
ಎಸ್ ಎಸ್ ಕಿಸಿ ಕೇಳ್ತೈತೆ. ಹ್ಞೂ
ಶಿಗ್ಗಾಂವ್ ಸವಣೂರು ತಾಲೂಕು ಎಲ್ಲ ಪರಿಚಯ ಅದಾರ, ನಮ್ಮ ಸ್ವಾಮಿಯವ್ರಿಗೆ ಟಿಕೆಟ್ ಕೊಡಬೇಕು, ಗೆದ್ದು ಬಂತಾರೆ ಅಂತ ನಮ್ಗೆ ಗ್ಯಾರಂಟಿ ಇದೆ. ಎಲ್ಲರಿಗೂ ನಾವು ಕೈ ಮುಗಿದು ಕೇಳ್ತೀವಿ, ಟಿಕೆಟ್ ಕೊಡ್ಬೇಕು ನೋಡ್ರಿ.
ಹ್ಞೂ
ಸಮಸ್ತ ಸವಣೂರು ಶಿಗ್ಗಾಂವ್ ಮತದಾರರು ಹಾಗೂ ಸಾರ್ವಜನಿಕರು ಹಾಗೂ ಈ ಸವಣೂರು ಶಿಗ್ಗಾಂವಿನ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಬಂಧು ಬಳಗದವರೇ, ಇವತ್ತಿನ ದಿನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸವಣೂರು ತಾಲೂಕು ಘಟಕದ ವತಿಯಿಂದ ಹಾಗೂ ನಮ್ಮ ಸವಣೂರು ತಾಲೂಕಿನ
ಆಯಾ ಆಯಾ.
ಸ್ವಲ್ಪ
ರಕ್ಷಣಾ ವೇದಿಕೆ ಕಾರ್ಯಕರ್ತರ ಒಂದು ಮನದಾಳದ ಮಾತು. ಇವತ್ತ ನಮ್ಮ ಯಾಸಿನ್ ಬಂಕಾಪುರ್ ಮತ್ತು ಖಲೀಲ್ ಅಹ್ಮದ್ ಖಳಸ್ ಮತ್ತು ಇನ್ನ ಇನ್ನೂ ಅವರ ಹಲವಾರು ಅವರ ಸಂಗಡಿಗರು ಇವತ್ತ ದೊಡ್ಡ ಮಟ್ಟಕ್ಕೆ ನಾವು ನಮ್ಮದು ಒಂದು ಹಕ್ಕು ಒತ್ತಾಯ ಅಂತಂದ್ರೆ
ಅವಳಿಗೆ
ರಾಷ್ಟ್ರೀಯ ಪಕ್ಷಗಳಾದಂಥ ಬಿ ಜೆ ಪಿ ಹಾಗೂ ಕಾಂಗ್ರೆಸ್ ನಮ್ಮ ಒಂದು ಬೇಡಿಕೆ ಏನಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅಪಾರ ಜನಸಂಖ್ಯೆಯನ್ನು ಗಳಿಸಿದಂಥ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಎಮ್ ಎಲ್ ಎ ಇದ್ದರು ಹಾಗೂ ಈಗ ಎಮ್ ಎಲ್ ಎ ಇದ್ದಾರೆ ಸದ್ಯ ಅಲ್ಲಿ. ಮತ್ತು ಹಿಂದಿನ ಮುಖ್ಯಮಂತ್ರಿಗಳು ಹೌದವರು. ಅವರು ಈಗ ಎಂ ಪಿ ಎಲೆಕ್ಷನ್ನಲ್ಲಿ ಹಾವೇರಿ ಆ ಭಾಗದ ಎಂ ಪಿ ಎಲೆಕ್ಷನ್ನಲ್ಲಿ ಗೆದ್ದು ಈಗ ಸದ್ಯ ಕೇಂದ್ರಕ್ಕೆ ಹೋಗಿದ್ದಾರೆ. ಮತ್ತು ಈ ಶಿಗ್ಗಾಂವ್ ಸವಣೂರಿನ ಈ ಎಮ್ ಎಲ್ ಎ ಸೀಟ್ ಖಾಲಿಯಾಗಿದೆ. ಈ ಸೀಟನ್ನು ನಮ್ಮ ಪರಮ ಪೂಜ್ಯರು ದೊಡ್ಡ ಹುಣಸೆ ಕಲ್ಮಠದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳಿಗೆ ಈಗ ಮುಂದೆ ಬರುವ ಎಲೆಕ್ಷನ್ನಿನ ಟಿಕೆಟನ್ನು ರಾಷ್ಟ್ರೀಯ ಎರಡೂ ಪಕ್ಷಗಳಿಗೆ ನಮ್ಮ ಒಂದು ಬೇಡಿಕೆ ಏನಪ್ಪ ಅಂತಂದ್ರೆ ಮಠಾಧೀಶರಿಗೆ ಕೊಟ್ಟರೆ ಸವಣೂರು ಶಿಗ್ಗಾಂವಿನಲ್ಲಿ ಅವರ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ ಮತ್ತು ಮಠಾಧೀಶರ ಒಂದು ಕೆಲಸ ಬಹಳ ದೊಡ್ಡದಿದೆ ಇಲ್ಲಿ ಸವಣೂರು ಶಿಗ್ಗಾಂವು ಸುತ್ತಮುತ್ತಲು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಪ್ರಸಿದ್ಧವಾದಂಥ ಮಠ ಏನಾರ ಐತೆ ಅಂತಂದ್ರೆ ಅದು ದೊಡ್ಡ ಹುಣಸೆಕಲ್ ಮಠ. ನೋಡ್ರಿ, ಒಂದು ಮಠವನ್ನ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮಠಾಧೀಶರು ಈ ಮಠಕ್ಕೆ ಇದು ಆದ್ಮೇಲೆ ಈ ಮಠವನ್ನ ಇಂಥ ಬೆಳೆಸಿದಾರ ಅಂತಂದ್ರೆ ಇಲ್ಲೇ ಬರಾಕ್ ಹೆದರ್ತಿದ್ವಿ ನಾವು ಸವಣೂರಿನವ್ರು. ನಾವ ಅಂದ್ರೆ ಮಸ್ಜಿದ್ ಕಾಲೇಜ್ ಇಲ್ಲೇ ಐತಲ್ಲ ಹೈಸ್ಕೂಲ್, ಹೈಸ್ಕೂಲ್ನಲ್ಲಿ ಕಲ್ತಂತವ್ರು ನಾವು. ಈ ರಸ್ತೆದಲ್ಲಿ ಅಡ್ಡಾಡೋ ಹೊತ್ನಾಗ ನಮ್ಗೆ ಹೆದರಿಕೆ ಬರ್ತಿತ್ತು ಇಲ್ಲಿ ಬರಾಕ್. ಈಗ ಮಠ ಇವತ್ತ ಇಷ್ಟು ಬೃಹದಾಕಾರವಾಗಿ ಬೆಳೆದಿದೆ ಅಂತಂದ್ರೆ ಮಠಾಧೀಶರ ಒಂದು ಕೊಡುಗೆ. ಆಮೇಲೆ ಇಲ್ಲಿ ವರ್ಷಕ್ಕೊಂದ್ಸಲ ಸ್ಮರಣೋತ್ಸವ ಆಕೈತಿ ಮೂರು ದಿನ. ಇಡೀ ರಾಜ್ಯಾದ್ಯಂತ ಅಥವಾ ಹೊರದೇ ಹೊರ ಪ್ರದೇಶಗಳಿಂದ ಇಲ್ಲಿ ಮಠಾಧೀಶರನ್ನು ಕರೆದು ಆ ಈ ಮಠದ ಬಗ್ಗೆ ಒಂದು ಸ್ಮರಣೋತ್ಸವವನ್ನು ಅದ್ಧೂರಿಯಾಗಿ ಮೂರು ದಿನಗಳ ಕಾಲ ನಿರಂತರ. ನಮ್ಗೆ ಇಂಥ ಖುಷಿ ಆಗ್ತೈತೆ ಅಂತಂದ್ರೆ ಮೂರು ದಿನ ಸ್ಮರಣೋತ್ಸವ ನಾವು ನಮ್ಮ ಮನ್ಯಾಗ ಇರೋಂಗಿಲ್ಲ, ಇಲ್ಲಿ ಮಠದಾಗ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಸ್ತೀವಿ ಅಂತ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ನನ್ನ ಒಂದು ಹಕ್ಕೊಲ ಒಕ್ಕೊರಲಿನ ಅಭಿಪ್ರಾಯ ನಮ್ಮೆಲ್ಲರ ಇವತ್ತೇನು ಇಲ್ಲಿ ಸೇರಿದೇವಲ್ಲ ಇವರೆಲ್ಲರ ಒಕ್ಕೊಲಿನ ಅಭಿಪ್ರಾಯ ಏನಪ್ಪ ಅಂದ್ರೆ ಎಲ್ಲ ಯೂತ್ಸ್ ಇದ್ದಾರೆ. ಇವ್ರಿಗೆ ಏನಾಗ್ಬೇಕಿಟ್ಟಿದೆ ಅಂದ್ರೆ ಈ ಇಷ್ಟು ದಿನ ನಾವು ಎಲ್ಲ ಬೇರೆ ಬೇರೆ ಪಕ್ಷಗಳಿಗೆ ಟಿಕೆಟನ್ನು ಕೊಟ್ಟಿದ್ದು ನೋಡಿದ್ದೀವಿ, ಸಾಕಾಗಿದೆ ನಮ್ಗೆ. ಅದಕ್ಕೆ ನಮ್ಮ ಸವಣೂರಿನ ಒಬ್ಬ ಮಠಾಧೀಶರಿಗೆ ಅಂದ್ರೆ ನಮ್ಮ ಖುದ್ದು ಊರಿನವರು ನಮ್ಮ ಏನಾರ ಆಗು ಹೋಗುಗಳದಾವ ಅಂತಂದ್ರೆ ನಾವು ಬಂದು ಇಲ್ಲಿ ಕೇಳ್ಬೋದು. ಆ ಒಂದು ವ್ಯವಸ್ಥೆಗೋಸ್ಕರ ನಾವು ಮಠಾಧೀಶರಿಗೆ ಎರಡೂ ಪಕ್ಷಗಳಿಗೆ ನನ್ನ ಒಂದು ಒಕ್ಕಲಿನ ಅಭಿಪ್ರಾಯ, ಮಠಾಧೀಶರಿಗೆ ಟಿಕೆಟ್ ಕೊಟ್ಟಿದ್ದ ಕರೆ, ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾನು ಗೆದ್ದು ಬರೋದು ಗ್ಯಾರಂಟಿ ಅಂತ ಹೇಳಿ ಈ ಮೂಲಕ ನಾವು ನಮ್ಮ ಒಕ್ಕಲಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಬಾಂಧವರಿಗೆ ಶರಣು ಶರಣಾರ್ಥಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳನ್ನು ನೋಡಿ ನನಗೆ ಮನಸ್ಸು ತುಂಬ ಹೋಗಿದೆ. ತಮ್ಮ ಪ್ರೀತಿ ವಿಶ್ವಾಸ ನಿರಂತರವಾಗಿ ನನ್ನ ಮೇಲೆ, ನನ್ನ ಮಠದ ಮೇಲೆ ಇರಲಿ ಅಂತ ಹೇಳಿ ತಮ್ಮೆಲ್ಲರಲ್ಲೇ ಕೇಳ್ಕೊಳ್ತಾ, ನಾನು ರಾಷ್ಟ್ರೀಯ ಪಕ್ಷಗಳು ಟಿಕೆಟ್ ನೀಡಿದರೆ ಮಾತ್ರ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಮೊದಲೇ ಹೇಳಿದ್ದೀನಿ. ನನಗೀಗ ಸುಮಾರು ಹತ್ತು ಪ್ರಾದೇಶಿಕ ಪಕ್ಷಗಳು ಸಂಪರ್ಕ ಮಾಡಿದ್ದಾವೆ, ನೀವು ನಮ್ಮ ಪಕ್ಷದ ನಿಂದಿರ್ರಿ ಅಂತ ಹೇಳಿ. ಆದರೆ ನಾನು ಅವಕ್ಕೆ ಯಾವಕ್ಕೂ ನಾನು ಸೊಪ್ಪು ಹಾಕಿಲ್ಲ. ನಾನು ನಿಂದ್ರದು ರಾಷ್ಟ್ರೀಯ ಪಕ್ಷಗಳು ಟಿಕೆಟ್ ಕೊಟ್ಟರೆ ಮಾತ್ರ. ನಿಮ್ಮೆಲ್ಲರ ಒತ್ತಾಯ ನನಗೆ ಹೃದಯ ತುಂಬಿ ಬಂದಿದೆ. ನಿಮ್ಮೆಲ್ಲರ ಒಂದು ಆಸೆ ಆಶೋತ್ತರಗಳಿಗೆ ರಾಜ್ಯ ನಾಯಕರು ಸ್ಪಂದನೆ ಮಾಡಿ ಟಿಕೆಟ್ ಕೊಟ್ಟಿದ್ದೇ ಆದರೆ ನಾವು ನಿಮ್ಮೆಲ್ಲರ ಸಹಕಾರದಿಂದ ಚುನಾವಣೆಗೆ ಸ್ಪರ್ಧಿಸಬಹುದು ಅನ್ನತಕ್ಕಂಥ ವಿಷಯವನ್ನ ತಮ್ಮ ಮುಂದೆ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ, ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.